ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ 2026ರ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ 1 6/1/2026ಕ್ಕೆ ನಡೆದಿರ್ತಕ್ಕಂಥ ಗಣಿತ ವಿಷಯದ ಕಂಪ್ಲೀಟ್ ಆಗಿರ್ತಕ್ಕಂಥ ಕೀ ಆನ್ಸರ್ ನೋಡೋಣ. ಆಲ್ರೆಡಿ ನಾನು ನಿಮ್ಗೆ ಹಾಕಿದ್ದೆ, ಒಟ್ಟು ಫಸ್ಟ್ 1 ಮತ್ತು 2 ಮಾರ್ಕ್ ಕ್ವಶನ್ಸ್ ಹಾಕಿದ್ದೆ. ಸೊ ಸುಮಾರು ವ್ಯೂವರ್ಸರ ರಿಕ್ವೆಸ್ಟ್ ಇತ್ತು, ಸರ್ ಕಂಪ್ಲೀಟಾಗಿ ಕೊಡಿ ಅಂತ. ಸೊ ಕಂಪ್ಲೀಟ್ ಇದ್ದಾವೆ. ಸೊ ಇದೇ ಥರನಾಗಿರ್ತಕ್ಕಂಥ ನೆಕ್ಸ್ಟ್ ಪ್ರಿಪ್ರೇಟ್ರಿಗೂ ಕೂಡ ನಿಮಗೆ ಆನ್ಸರ್ಸ್ಗಳನ್ನ ಕೊಡ್ತೀನಿ. ಮಾಡೆಲ್ ಕ್ವಶನ್ ಪೇಪರು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಎಸ್, ಫಸ್ಟ್ ಒನ್, ಎ ಮತ್ತು ಬಿಗಳು ಎರಡು ಸಹ ಅವಿಭಾಜ್ಯಗಳಾದಾಗ ಅವುಗಳ ಲಸ ಅ ಎಷ್ಟಾಗಿರ್ತದೆ ಅಂತ ಕೇಳಿದರೆ, ಸಹ ಅವಿಭಾಜ್ಯಗಳಾದಾಗ A into B is the right answer, option A. ಎರಡನೇದು, ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿ ಅಸ್ಥಿರ ಜೋಡಿಯಾಗಿದ್ದರೆ ಆ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಹೇಗಿರ್ತವೆ ಅಂತ ಕೇಳಿದರು. ಅಸ್ಥಿರ ಇದ್ದರೆ ಸಮಾಂತರ ರೇಖೆಯೇ ಆಗಿರೋದು. ಪ್ರಶ್ನೆ 3, P of x is equal to 7 x of power 4 minus 2x 2 into 3 plus 3x square plus x minus 3 ಈ ಬಹುಪದೋಕ್ತಿಯ ಮಹತ್ತಮ ಘಾತ ಕೇಳಿದ್ದಾರೆ. ಇಲ್ಲಿ ನಾಲ್ಕಿದೆ, ಅತಿ ದೊಡ್ಡದಾಗಿರ್ತಕ್ಕಂಥದ್ದು. ಸೊ ಮಹತ್ತಮ ಅಂದ್ರೇ ದೊಡ್ಡ ದೊಡ್ಡ ಘಾತ ಯಾವುದು? ನಾಲ್ಕಿದೆ. ಸೊ ಆಪ್ಷನ್ ಬಿ 4 ಅನ್ನೋದು ಸರಿಯಾದ ಉತ್ತರ ಬರ್ತದೆ. ನೆಕ್ಸ್ಟ್ ಒನ್, ದತ್ತಾಂಶಗಳಿಗೆ ಮಧ್ಯಾಂಕವಿರುವ CF ಕಂಡುಹಿಡಿಯಲು ಉಪಯೋಗಿಸುವ ಸೂತ್ರ ಮಧ್ಯಾಂಕದಲ್ಲಿ ಸೊ ಏನನ್ನು ಸೂಚಿಸ್ತದೆ ಅಂತ ಕೇಳಿದರು. ಸೊ ಅದೇನಾಗ್ತದಪ್ಪ ಅಂದ್ರೆ ಮಧ್ಯಾಂಕವಿರುವ ವರ್ಗಾಂತರದ ಆವೃತ್ತಿ ಅನ್ನೋದು ಸೊ ಏನಾಗ್ತದಪ್ಪ ಅಂತಂದ್ರೆ ಅದು ಸೂಚಿಸ್ತದೆ ಅನ್ನೋದನ್ನು ನೀವು ಬರೀಬೇಕಿತ್ತು. ಕೆಳಗಿನವುಗಳಲ್ಲಿ ಯಾವುದು ಒಂದು ಘಟನೆಯ ಸಂಭವನೀಯತೆಯಾಗಿದೆ ಅಂತ ಕೇಳಿದರು. So option B 1 divided by 5 is the probability, ಸಂಭವನೀಯತೆ. ಇನ್ನು sine 30 degree plus cos 60 ಡಿಗ್ರಿಯ ಬೆಲೆಯನ್ನು ಕೇಳಿದ್ದಾರೆ. ಸೊ 1 ಅಂತಕ್ಕಂಥದ್ದು ಉತ್ತರ ಬರ್ತದೆ. ಇನ್ನು ಅಂಚಿನ ಉದ್ದ 6 ಸೆಂಟಿಮೀಟರ್ ಆದರೆ ಚೌಕ ಘನದ ಘನಫಲ ಕೇಳಿದರು. ಅಂದರೆ ಎಷ್ಟಪ್ಪ ಅಂದರೆ 6 ಇಂಟು 3 ಬರ್ತದೆ, 216 cm cube ಅನ್ನೋದನ್ನು ನೀವು ತೋರಿಸಬೇಕು. ಇನ್ನು ಮೊದಲ ಎನ್ ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಮೊದಲ ಎನ್ ಸಮ ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕುಳಿದಾಗ ದೊರೆಯುವ ವ್ಯತ್ಯಾಸ ಏನಾಗಿರ್ತದೆ ಅಂತ ಕೇಳಿದ್ದಾರೆ. ಸೊ ಅದುವಾಗೂ ಕೂಡ ಏನಾಗ್ತದಪ್ಪ ಅಂದರೆ ಎನ್ನೇ ಸಿಗ್ತದ. ಇನ್ನು ಕೊಟ್ಟಿರೋ ಚಿತ್ರದಲ್ಲಿ ಪಿ ಆಫ್ ಎಕ್ಸ್ನ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿದಿದ್ದಾರೆ. ಸೊ ಎಷ್ಟು ಎಕ್ಸ್ ಅಕ್ಷದಲ್ಲಿ ಹೋಗಿದೆ? 1 2 3 3 ಸರಿ ಟಚ್ ಮಾಡಿದೆ, 3 ಶೂನ್ಯತೆ ಆಯಿತು. ಇನ್ನು ಚಿತ್ರದಲ್ಲಿ ಎಸ್ ತ್ರಿಭುಜ ABCಯ AB ಬಾಹುವಿಗೆ ಅನುರೂಪವಾದ ತ್ರಿಭುಜ PQRನ ಬಾಹುವನ್ನು ಬರೀರಿ ಅಂತ ಕೇಳಿದರು. ಸೊ ಏನಾಗ್ತದೆ ಅದು PR ಅಂತಕ್ಕಂಥದ್ದೇ ಉತ್ತರದಲ್ಲಿ ಬರೀಬೇಕು. ತ್ರಿಜ್ಯ ಎಸ್ ಆರ್ ಮಾನವಿರುವ ಒಂದು ಗೋಳದ ಘನಫಲವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೀರಿ ಅಂತ ಕೇಳಿದರು. ಸೊ ಅದೇನಾಗ್ತದಪ್ಪ ಅಂದ್ರೆ 4 divided by 3 pi r cube is the right answer. 13th question, yes, 2x plus 3y minus 9 is equal to 0, 24x plus 6y minus 18 is equal to 0. ಇದು ಎಷ್ಟು ಪರಿಹಾರಗಳನ್ನು ಹೊಂದಿದೆ ಅಂತ ಕೇಳಿದರೆ ಇದು ಅನಂತ ಪರಿಹಾರ ಹೊಂದಿದೆ ಅನ್ನೋದನ್ನು ನೀವು ಬರಿಬೇಕು. Because ಐಕ್ಯಗೊಳ್ಳುವ ರೇಖೆಗಳಾಗಿರೋದ್ರಿಂದ ಅನಂತ ಪರಿಹಾರವನ್ನು ಹೊಂದಿದ್ದಾವೆ.
ಇನ್ನು ಆದರ್ಶ ರೂಪದಲ್ಲಿ ಬರಬೇಕು. 2 x square is equal to 3 x minus 5. So ಏನು ಬರೀತೀರಿ? 2 x square minus 3 x plus 5 is equal to 0. ಇನ್ನು ಒಂದು ಸಮಾಂತರ ಶ್ರೇಣಿಯ ಮೂರನೇ ಪದ 13, ಎರಡನೇ ಪದ 8. ಆದರೆ ಶ್ರೇಣಿಯ ಮೊದಲನೇ ಪದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದರು. ಅವಾಗ ಏನಾಗ್ತದಪ್ಪ ಅಂದರೆ a plus 2 d is equal to 13, a plus d is equal to 8. ಆವಾಗ ಎ is equal to 3 ಅನ್ನೋದು ಬರಬೇಕು. ಇನ್ನು ಚಿತ್ರದಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಲಿಕ್ಕೆ ಕೇಳಿದರು. ಸೊ ಅವಾಗ ಏನಾಗ್ತದಪ್ಪ ಅಂದ್ರೆ AD divided by AB is equal to DE divided by BC, 2 divided by 5 is equal to 4 divided by x. ಆವಾಗ 2 x is equal to 20, x is equal to 20 divided by 2 ಅಂತಂದರೆ ಎರಡು ಒಂದ್ಲ ಎರಡು ಹತ್ತಲ ಅಂತಕ್ಕಂಥದ್ದು 10 ಅನ್ನೋದು ಉತ್ತರವನ್ನು ನೀವು ತೋರಿಸ್ಬೇಕು. ಇನ್ನು 2 marker question, 3 plus root 5 ಒಂದು ಅಭಾಗಲಬ್ಧ ಸಂಖ್ಯೆ ಅಂತಲೇ ಸಾಧಿಸಿ ಅಂತ ಕೇಳಿದ್ದಾರೆ. ಸೊ ಸಿಂಪಲ್ ಆಗಿ ಬರ್ಕೊಡ್ರಿ, 3 ಪ್ಲಸ್ ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಊಹೆ ಮಾಡಿಕೊಡ್ರಿ. ಆವಾಗ 3 plus root 5 equal to p divided by q. ಇಲ್ಲಿ ಪಿ ಕ್ಯೂ ಪೂರ್ಣಾಂಕಗಳು, q is not equal to 0. ಆದ್ದರಿಂದ root 5 is equal to p divided by q minus 3, ಅಂದರೆ p divided by 3 q divided by q. ಅಂದರೆ ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಬರ್ತದೆ. ಆದರೆ ನಮಗೂ ಗೊತ್ತಿರುವಂತೆ ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ, ಇದು ನಮ್ಮ ಊಹೆಗೆ ವಿರುದ್ಧ. ಸೊ ನಮ್ಮ ಊಹೆ ತಪ್ಪು. ಸೊ 3 ಪ್ಲಸ್ ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಅಂತಲೇ ಬರೀರಿ. ಇನ್ನು 36 ಮತ್ತು 120 ಈ ಪೂರ್ಣಾಂಕಗಳ ಲಸ ಅ ಮತ್ತು ಮಸಗಳನ್ನು ಅವಿಭಾಜ್ಯ ಅಪವರ್ತನದಿಂದ ಕಂಡುಹಿಡಿಯಿರಿ. ಈ ಲಸ ಇಂಟು ಮಸ ಅ ಈ ಸಂಖ್ಯೆಗಳ ಗುಣಲಬ್ಧಗಳನ್ನು ತಾಳೆ ನೋಡಿ ಅಂತ ಕೇಳಿದರು. ಸೊ ಮೊದಲಿಗೆ 36ರ ಅವಿಭಾಜ್ಯ ಅಪವರ್ತನ ನೋಡಿ, 2 into 2 into 3 into 2, ಅದೇನಾಗ್ತದೆ? 2 is to 2 into 3 is to 2. ಆಮೇಲೆ 120ರ ಅವಿಭಾಜ್ಯ ಅಪವರ್ತನ 120 ಅಂದರೆ so 2 into 2 into 2 into 3 into 5, 2 is to 3 into 3 is to 5 ಅಂತ ಆಗ್ತದೆ. ಆವಾಗ ಮಸ ಏನಾಗ್ತದಪ್ಪ ಅಂದ್ರೆ 12 ಬರ್ತದೆ, ಲಸ 360 ಬರ್ತದೆ. ಆಮೇಲೆ ಈಗ ತಾಳೆ ನೋಡಬೇಕು. ಅಂದರೆ ಮಸ ಇಂಟು ಲಸ is equal to 360 into 12 is equal to 4320 ಅದ. ಅವಾಗ ಏನಾಗ್ತದೆ? 36 into 120 is equal to 4320ನೇ ಆಗ್ತದೆ. ಸೊ ಇದು ರೈಟಾಗಿ ಆನ್ಸರ್ ಬಂತು. ಎಸ್, ಕೊಟ್ಟಿರೋ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸೋ ವಿಧಾನದಿಂದ ಬಿಡಿಸಲಿಕ್ಕೆ ಕೊಟ್ಟಿದ್ದರು. ಸೊ ಬರ್ಕೋರಿ, 2 x plus y is equal to 10, x minus y is equal to 2 ಅದ. ಅವಾಗ ಫಸ್ಟ್ ಏನು ಬರೀತೀರಪ್ಪ ಅಂತಂದರೆ ಈ ಥರ ಬಿಡಿಸಿದಾಗ ಎಕ್ಸಿನ ಬೆಲೆ 4 ಬರ್ತದೆ. ಆಮೇಲೆ ಎಕ್ಸಿನ ಬೆಲೆ 4ನ್ನು ಎರಡರಲ್ಲಿ ಹಾಕಿ, ಅವಾಗ 4 minus y equal to 2, y equal to 2 ಬರ್ತದೆ. ಎಕ್ಸ್ is equal to 4, y equal to 2 ಅನ್ನೋದನ್ನು ನೀವು ಬರಿಬೋದು. ಇನ್ನು 3, 7, 11 ಸಮಾಂತರ ಶ್ರೇಣಿಯ ಮೊದಲ 10 ಪದಗಳ ಮೊತ್ತವನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಮೊದಲ ಪದ 3, ಸಾಮಾನ್ಯ ವ್ಯತ್ಯಾಸ 7 ಮೈನಸ್ 3 is equal to 4, ಪದಗಳ ಸಂಖ್ಯೆ n is equal to 10 ಆಗದ. ಆವಾಗ ಮೊತ್ತ ಅಂತಂದರೆ S n is equal to n divided by 2, 2 a plus n minus 1 into d ಸೂತ್ರವನ್ನು ಹಾಕಿ, ಆವಾಗ 210 ಅಂತ ಉತ್ತರ ಬಂದರೆ ನಿಮ್ಮ ಉತ್ತರ ಏನಾಗ್ತಿರ್ತದಪ್ಪ ಅಂದರೆ ಅಕ್ಯುರೇಟ್ ಆಗ್ತದೆ. ಮುಂದಿನ ಪ್ರಶ್ನೆ, ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತದಲ್ಲಿ ಎ ಬಿ ಒಂದು ವ್ಯಾಸ, ಎ ಪಿ ಎ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ, ಕೋನ OCB is equal to 25 degree, ಕೋನ ಎ ಪಿ ಬಿಯ ಅಳತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದರು. ಸೊ ಬರ್ಕೋರಿ, ಸಾಧನೆ.
ತ್ರಿಭುಜ OCB ಒಂದು ಸಮರೂಪ ತ್ರಿಭುಜ. ಕೋನ OCB is equal to ಕೋನ OBC 25 degree. ಕೋನ COB is equal to 180 degree minus 25 plus 25 ಅಂದರೆ is equal to 130 degree ಬರ್ತದೆ. ಅಂದರೆ AB ವ್ಯಾಸ, ಕೋನ ACB is equal to 90 degree. ಸ್ಪರ್ಶಕ ಜಾ ಸಿದ್ಧಾಂತದ ಪ್ರಕಾರ ಏನು ಬರ್ತದಪ್ಪ ಅಂದ್ರೆ ಸ್ಪರ್ಶಕ ಮತ್ತು ಜಾ ನಡುವಿನ ಕೋನ ವೃತ್ತದಲ್ಲಿನ ವಿರುದ್ಧ ವೃತ್ತ ಕೋನ. ಅಂದರೆ ಕೋನ APB is equal to ಕೋನ ACB. So ಕೋನ ACB is equal to 90 degree minus 25 degree. So 65 degree ಅನ್ನೋದು ನಿಮ್ದು ಏನಾಗಿರ್ಬೇಕಪ್ಪ ಅಂದ್ರೆ ಉತ್ತರ ಬರಬೇಕು. ಸಮೀಕರಣದ ಮೂಲ ಕಂಡುಹಿಡಬೇಕು. 2 x square plus x minus 6 is equal to 0. So ಬರ್ಕೊಡ್ರಿ, 2 x square plus 4 x minus 3 x plus 6 is equal to 0. So ಅದನ್ನು ಏನು ಬರಬೇಕು? ಎಕ್ಸ್ ಪ್ಲಸ್ 2 ಕಾಮನ್ ತಗೊಳ್ರಿ. ಆವಾಗ ಎಕ್ಸ್ ಪ್ಲಸ್ 2 ಮತ್ತು 2 ಎಕ್ಸ್ ಮೈನಸ್ 3 ಆಗ್ತದೆ. ಸೊ ಎಕ್ಸ್ ಬೆಲೆ ಮೈನಸ್ 2 ಬರ್ತದೆ. ಆಮೇಲೆ ಇನ್ನೊಂದು 2 x minus 3 equal to 0 ಆದಾಗ ಎಕ್ಸ್ ಬೆಲೆ 3 ಡಿವೈಡೆಡ್ ಬೈ 2 ಅನ್ನೋದು ಉತ್ತರವನ್ನು ನೀವು ತೋರಿಸ್ಬೇಕು. Next one, yes, 2 x square minus 6 x plus 3 is equal to 0. ಈ ಸಮೀಕರಣದ ಶೋಧಕವನ್ನು ಕಂಡುಹಿಡಬೇಕು, ಮೂಲಗಳ ಸ್ವಭಾವವನ್ನು ಬರಿಬೇಕು. ಎಸ್, ಏನಿದೆ ಇಲ್ಲಿ? ಎ ಅಂದರೆ 2, ಬಿ ಅಂದರೆ ಮೈನಸ್ 6, ಸಿ ಅಂದರೆ 3. ಸೊ ಸೂತ್ರ ಏನದ? Delta is equal to b square minus 4 ac. ಬೆಲೆನ ತುಂಬಿದಾಗ ಏನಾಗ್ತದಪ್ಪ ಅಂದ್ರೆ 12 ಗ್ರೇಟರ್ ದ್ಯಾನ್ 0 ಬರ್ತದೆ. ಆವಾಗ ಇದು ಎರಡು ವಿಭಿನ್ನ ವಾಸ್ತವ ಮತ್ತು ಅಭಾಗಲಬ್ಧ ಮೂಲಗಳಾಗಿದ್ದಾವೆ ಅಂತ ಬರೆದ್ರೆ ಆನ್ಸರ್ ಕಂಪ್ಲೀಟ್ ಬರ್ತದೆ. ಇನ್ನು ಎಸ್, ಚಿತ್ರದಲ್ಲಿ ಟ್ಯಾನ್ ಪಿ ಮೈನಸ್ ಕಾಟ್ ಆರ್ನ ಬೆಲೆನ ಕಂಡುಹಿಡಿಯಿರಿ ಅಂತ ಕೇಳಿದ್ರು. It's a very easy. Tan P is equal to cot R divide by 5 raise to 12 minus 5 divided by 12. So 5 divided 12 minus 5 divided 12 ಅಂದರೆ ಜೀರೋನೇ ಬರೋದು. ಎಸ್, ಒಂದು ಸಭಾಂಗಣದ ನೆಲಕ್ಕೆ ಸಂಪೂರ್ಣವಾಗಿ ವರ್ಗಾಕಾರದ ಹಾಸುಗಲ್ಲುಗಳನ್ನು ಹಾಕಬೇಕಾಗಿ ಮತ್ತು ಅಗಲಗಳು ಕ್ರಮವಾಗಿ 112 ಅಡಿ ಮತ್ತು 72 ಅಡಿ ಆಗಿದ್ದಾವೆ. ನೆಲದ ವಿಸ್ತೀರ್ಣ ಸರಿ ಹೊಂದುವ ವರ್ಗಾಕಾರದ ಹಾಸುಗಲ್ಲುಗಳ ಅಂಚಿನ ಗರಿಷ್ಠ ಉದ್ದವನ್ನು ಕಂಡುಹಿಡಿಯಿರಿ ಹಾಗೂ ಈ ಸಭಾಂಗಣದ ನೆಲಕ್ಕೆ ಹಾಕಬೇಕಾದ ಒಟ್ಟು ಹಾಸುಗಲ್ಲುಗಳ ಸಂಖ್ಯೆಯನ್ನು ಲೆಕ್ಕಾಚಾರ ಮಾಡ ಅಂತ ಕೇಳಿದರು. ಅವಾಗ ಬರ್ಕೋರಿ, 72 is equal to 2 raise to 3 into 3 raise to 2. ಅಂದರೆ ಸಾಮಾನ್ಯ ಅವಿಭಾಜ್ಯಗಳ ಕನಿಷ್ಠ ಘಾತವನ್ನು ತೆಗೆದುಕೊಂಡಾಗ ಮಸ ಎರಡರ ರಿಸ್ಟು ಮೂರು ಅಂದರೆ 8 ಬರ್ತದೆ. ಅಂದರೆ ಹಾಸುಗಲ್ಲಿನ ಗರಿಷ್ಠ ಅಂಚಿನ ಉದ್ದ 8 ಅಡಿ ಆಗ್ತದೆ. ಇನ್ನು ವಿರುದ್ಧ ಉದ್ದದ ದಿಕ್ಕಿನಲ್ಲಿ ಹಾಸುಗಲ್ಲುಗಳಂದರೆ 112 ಭಾಗಿಸು 8 ಅಂದರೆ 14 ಬರ್ತದೆ. ಅಗಲದ ದಿಕ್ಕಿನಲ್ಲಿ ಹಾಸುಗಲ್ಲುಗಳಂದರೆ 72 ಭಾಗಿಸು 8 9 ಬರ್ತದೆ. ಒಟ್ಟು ಹಾಸುಗಲ್ಲುಗಳು 14 ಗುಣಿಸು 9 ಅಂದರೆ 126 ಅನ್ನೋದು ಬರೀಬೇಕು. ಇನ್ನು ನೆಕ್ಸ್ಟ್ ಎ 5 11, B X Y, C 5 3, 2 D 7 2 7. ಹಾಗಾದರೆ ಬಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕರ್ಣ ಬಿ ಡಿಯ ಉದ್ದವನ್ನು ಕಂಡುಹಿಡಿಯಿರಿ. ಆವಾಗ ಕೊಟ್ಟಿರೋ ಬಿಂದುಗಳನ್ನು ಬರ್ಕೊಡ್ರಿ. ಕರ್ಣಗಳು ಪರಸ್ಪರ ಮಧ್ಯಭಾಗದಲ್ಲಿ ಕತ್ತರಿಸ್ತಾವ. ಎ ಸಿ ಕರ್ಣದ ಮಧ್ಯಬಿಂದು ಎ 5 11, ಸಿ 5 3. ಅವಾಗ ಎ ಸಿ ಮಧ್ಯಬಿಂದು ತಗೊಳ್ರಿ, 5 7 ಆಗ್ತದೆ. ಅವಾಗ ಬಿ ಡಿ ಕರ್ಣದ ಮಧ್ಯಬಿಂದುವನ್ನು ತಗೊಳ್ರಿ.
ಅವಾಗ ಎರಡು ಸಮವಾಗಿರ್ತಾವೆ. ಅವಾಗ ಏನಾಗ್ತದಪ್ಪ ಅಂದ್ರೆ ಬಿ 8 7, ಡಿ 2 7 ಅಂತಕ್ಕಂಥದ್ದು ಬರಬೇಕು. ಸೊ ಟೋಟಲಿ 8 7 ಅನ್ನೋದನ್ನು ನೀವು ತೋರಿಸ್ಬೇಕು. ಆವಾಗ ದೂರ ಸೂತ್ರ ಹಾಕ್ರಿ. BD is equal to root 8 minus 2 whole square plus 7 minus 7 whole square. So BD is equal to root 6 square is equal to 6 ಅನ್ನೋದೇ ಉತ್ತರ. ಇನ್ನು 3 ಮಾರ್ಕರ್ ನೋಡಿ. P of x is equal to x square minus 2x minus 8. ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಬರಿಬೇಕು. ಶೂನ್ಯತೆಗಳ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಬೇಕು. ಅವಾಗ ಬರ್ಕೋರಿ, x square minus 4x plus 2x minus 8 is equal to 0, x minus 4 x plus 2. ಅವಾಗ ಎಕ್ಸನ ಬೆಲೆ 4 ಮತ್ತು ಎಕ್ಸನ ಬೆಲೆ -2 ಬರ್ತದೆ. ಅವಾಗ ಶೂನ್ಯತೆಗಳು 4 ಮತ್ತು -2 ಸಿಗ್ತಾವೆ. ಅವಾಗ ಎ 1 ಬಿ -2 ಸಿ -8 ಆಯ್ತು. ಈ ಶೂನ್ಯತೆಗಳನ್ನು ಮೊತ್ತ ಹಾಕಿದಾಗ 2 ಬರ್ತದೆ, ಗುಣಲಬ್ಧ ಹಾಕಿದಾಗ -8. ಸೊ ಮೊತ್ತ ಹಾಕಿದಾಗ 2, ಗುಣಲಬ್ಧ -8. ಅಂದರೆ ಶೂನ್ಯತೆ ಮತ್ತು ಸಹಗುಣಕಗಳ ನಡುವಿನ ಸಂಬಂಧ ಸರಿ ಹೊಂದುತ್ತದೆ ಅಂತ ಬರೆದ್ರೆ 3 ಮಾರ್ಕ್ಸ್ ಕೊಡ್ತಾರೆ. ಇನ್ನು ಇಲ್ಲಿನೂ ಕೂಡ ಕೇಳಿದ್ದಾರೆ, ಶೂನ್ಯತೆಗಳ ಮೊತ್ತ 7 ಮತ್ತು ಗುಣಲಬ್ಧ 12 ಆಗಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ಬರೀಬೇಕು. ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಬೇಕು ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಸೊ ಶೂನ್ಯತೆಗಳ ಮೊತ್ತ ಏನಿದೆ? 7 ಇದೆ. ಶೂನ್ಯತೆಗಳ ಗುಣಲಬ್ಧ ಎಷ್ಟಿದೆ? 12 ಇದೆ. ಅವಾಗ ವರ್ಗ ಬಹುಪದೋಕ್ತಿ x square is equal to alpha plus beta x plus alpha beta. ಅವಾಗ a plus beta is equal to 7, a plus beta is equal to 12. ಅವಾಗ x square minus 7x plus 12, x square minus 7x plus 12 ಅನ್ನೋದನ್ನು ತೋರಿಸ್ಬೇಕು. ಇನ್ನು ಮುಂದಿನ ಪ್ರಶ್ನೆ ಪ್ರಮೇಯ ಇದೆ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಸ್ಪರ್ಶಕಗಳ ಉದ್ದ ಸಾಮಾನ್ಯ ಅಂತ ಸಾಧಿಸಿ. ಆಲ್ರೆಡಿ ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿದೆ, ಅದನ್ನು ನೋಡ್ಕೊಡ್ರಿ. ಇನ್ನು 27ರಲ್ಲಿ ಕೇಳಿದರು. ಸೊ 27ರಲ್ಲಿ ಇರ್ತಕ್ಕಂಥ ಉತ್ತರ ನೋಡಿ. ಸೊ ಫಸ್ಟಿಗೆ ಅದನ್ನು m is equal to n ಅಂತ ಸಾಧಿಸಿದ್ದಾರೆ. ಸೊ ಲಾಸ್ಟ್ ಏನು ಮಾಡಿದಾರಪ್ಪ ಅಂದ್ರೆ ನಿರ್ದೇಶಾಂಕಗಳನ್ನು ನೋಡಿದಾಗ 5/2, 0 ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ. ಸೊ ಇದನ್ನು ಕೂಡ ನೀವು ಪಾಸ್ ಮಾಡಿ ಸ್ಕ್ರೀನ್ಶಾಟ್ ತಗೊಳ್ರಿ. ಇನ್ನು 28ನೇ ಉತ್ತರದಲ್ಲಿ ಏನು ಕೇಳಿದರು? AC square is equal to BC dot CD ಅಂತ ಸಾಧಿಸಿದ್ದಾರೆ ಅಂತ ಕೇಳಿದ್ದಾರೆ. ಸೊ ಆಲ್ರೆಡಿ ಅದನ್ನು ಕೂಡ ಸಾಧಿಸಿದ್ದಾರೆ, ಅದು ಇಂಪಾರ್ಟೆಂಟ್ ಇತ್ತು. ಇನ್ನು ಟ್ರಿಗ್ನೋಮೆಟ್ರಿಗೆ ಸಂಬಂಧಪಟ್ಟಂತೆ ಕೂಡ ಸಾಧಿಸಬೇಕಿತ್ತು. LHS is equal to RHS, sine A divided by 1 minus cos A plus tan A divided by 1 plus cos A equal to cot A plus sec A plus cosec A ಅಂತಕ್ಕಂಥ ಕೇಳಿದರು, ಅದು ನೋಡ್ಕೊಡ್ರಿ. ಇನ್ನು ಸರಾಸರಿ ಕಂಡುಹಿಡಿಲಿಕ್ಕೆ ಕೇಳಿದರು. ಸೊ ಒಟ್ಟಾರೆ ಸರಾಸರಿಯನ್ನು ಕಂಡುಹಿಡಬೇಕಾದ್ರೆ 27.6 ಬರ್ತದೆ. 1380ಕ್ಕೆ 50ರಿಂದ ಭಾಗಿಸಿದರೆ 27.6 ಅಂತ ಬರ್ತದೆ. ಇನ್ನು ಬಹುಲಕನ್ನು ಕೂಡ ಕಂಡುಹಿಡಿದಿದ್ದಾರೆ. ವರ್ಗಾಂತರ ಇದೆ, ಆವೃತ್ತಿ ಇದೆ. ಸೊ ಬಹುಲಕ 33 is the right answer. ಇನ್ನು 31ರಲ್ಲಿ ಕೇಳಿದರು ಸಂಭವನೀಯತೆಗೆ ಇಲ್ಲ, ಇದು ಕೂಡ ದೂರ ಭಾಗ ಪ್ರಮಾಣ ಸೂತ್ರಕ್ಕೆ ಸಂಬಂಧಪಟ್ಟಂತೆ. ಸೊ ನೋಡ್ಕೊಂಡ್ರೆ ಫಸ್ಟ್ ಎಕ್ಸ್ ದಿನಗಳು ಎಕ್ಸ್ ಮೈನಸ್ 3 ದಿನಗಳಿದ್ದಾವೆ. ಸೊ ಇಲ್ಲಿ 130 ಬಂತು. ಆವಾಗ ಸಂಖ್ಯೆಗಳ ಗುಣಲಬ್ಧ ತೆಗೆದುಕೊಂಡಾಗ ಈ ಸೂತ್ರವನ್ನು ಹಾಕಿದ್ರು. ಸೊ ಟೋಟಲ್ ಅದೇನಾಗಬೇಕು ಅಂದ್ರೆ ಇಷ್ಟು ನಿಮ್ಮದು 130 ಅಂತಕ್ಕಂಥದ್ದು ಉತ್ತರವನ್ನು ಬರಬೇಕು. ಓಕೆನಾ? ಅಂದರೆ ಎ 9 ದಿನಗಳು, ಬಿ 6 ದಿನಗಳು. ಇನ್ನು ಸಂಭವನೀಯತೆ ಚಿತ್ರ ಎಸ್ 2 ಶಿರ ಮಾತ್ರ ಇದ್ದರೆ 3 ಬರ್ತದೆ, ಕನಿಷ್ಠ ಒಂದು ಪುಚ್ಚ ಅಂತ ಕೇಳಿದ್ದಾರೆ. ಆಮೇಲೆ ಎಲ್ಲ ಶಿರ ಮತ್ತು ಪುಚ್ಚ ಆಗಿರೋ ಸಂಭವನೀಯತೆ ಅಂತಲೂ ಕೂಡ ಕೇಳಿದರು. ಸೊ ಈ ತನಾಗಿರ್ತಕ್ಕಂಥ ಪ್ರೊಬಬಿಲಿಟಿಯಲ್ಲಿ ನೀವು ಅವುಗಳನ್ನು ಬರಿಬೇಕಾಗಿತ್ತು. ಓಕೆನಾ? ಎಸ್.
ಇನ್ನು ಮುಂದಿನ ಸೂತ್ರ ಪ್ರಶ್ನೆ ಇತ್ತು, ಕಂಸದ ಉದ್ದವನ್ನು ಕಂಡುಹಿಡಬೇಕಾಗಿತ್ತು. ಸೊ ಕಂಸದ ಉದ್ದದಲ್ಲಿ ಕೇಳಿದ್ದಾರೆ. ಸೊ ಪ್ಲಸ್ ಸೆಕ್ಟರ್ ಏರಿಯಾ ಫಾರ್ಮುಲಾಗಳನ್ನು ಹಾಕಬೇಕು. ಸೊ ಅದನ್ನು ಕೂಡ ನೋಡ್ಕೊಡ್ರಿ, ಓಕೆನಾ? ನೆಕ್ಸ್ಟ್ ರೇಡಿಯಸ್ ಆರನ್ನು ಕಂಡುಹಿಡಿಬೇಕು, ಅದು ಕೂಡ ಇಂಪಾರ್ಟೆಂಟ್ ಇದೆ. ಆವಾಗ ನಿಮಗೆ ಉತ್ತರ ಏನಾಗ್ತದಪ್ಪ ಅಂದ್ರೆ ಸಿಗ್ತದೆ. ಸೊ ಇಲ್ಲೇ ಇಷ್ಟೇ ಉತ್ತರ ಇತ್ತು, 44 ಸೆಂಟಿಮೀಟರ್ ಅಂತ ಬರ್ತದೆ. ಇನ್ನು ಗೋಡೆಯ ಗಡಿಯಾರದ ನಿಮಿಷದ ಮುಳ್ಳಿನ ಉದ್ದ ಅಂತ ಒಂದು ಲೆಕ್ಕ ಕೊಟ್ಟಿದ್ರು, ಕಂಸದ ಉದ್ದ ಕೇಳಿದರು. ಸೊ ಅಲ್ಲಿ ಆರ್ಕನ್ನು ಕಂಡುಹಿಡಬೇಕಾಗಿತ್ತು. ಸೊ ಕೊಟ್ಟ ಡಾಟಾವನ್ನು ಬರ್ಕೊಡ್ರಿ. ಸೊ ಅದನ್ನು ಕೂಡ ನಿಮ್ಗೆ ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಸೊ ಗ್ರಾಫ್ ಬಂದಿದೆ, ಈ ಥರನಾಗಿರ್ತಕ್ಕಂಥ ಗ್ರಾಫ್ ಇತ್ತು. X plus y is equal to 6, 2x plus y is equal to 8. ಅದರ ಬಿಂದುಗಳನ್ನು ಕೊಟ್ಟಿದ್ದೀವಿ, ಗ್ರಾಫ್ ಸಹಿತ ನೋಡ್ಕೊಡ್ರಿ. ಇನ್ನು ಪ್ರಮೇಯ ಇದೆ, ಅದನ್ನು ನೀವೆಲ್ರಿಗೂ ಕೂಡ ಬರ್ತದೆ. ಸೊ ಆಲ್ರೆಡಿ ಇನ್ನು ಸಮಾಂತರ ಶ್ರೇಣಿಗಳ ಮೇಲೆ ಲೆಕ್ಕ ಇತ್ತು. ಸೊ ಅದನ್ನು SN is equal to ಹಾಕಿ ಮಾಡಿರಿ. So first step, second, third, fourth. So last ಏನಾಗಬೇಕಾಗಿತ್ತಪ್ಪ ಅಂದರೆ ಈ ಥರನಾಗಿರ್ತಕ್ಕಂಥ -336 ಅನ್ನೋದು ಉತ್ತರವನ್ನು ಕೊಡಬೇಕು. ಇನ್ನು ಒಂದು ಸಮಾಂತರ ಶ್ರೇಣಿಯಲ್ಲಿ 30 ಪದಗಳಿದ್ದಾವೆ ಅಂತ ಕೇಳಿದರು. ಶ್ರೇಣಿಯ 17ನೇ ಪದ 5ನೇ ಪದದ 3ರಷ್ಟಕ್ಕಿಂತ 4 ಹೆಚ್ಚಾಗಿದೆ ಅಂತ ಕೇಳಿದರು. ಶ್ರೇಣಿಯನ್ನು ಬರೀರಿ ಅಂತ ಕೇಳಿದರು. ಸೊ ಈ ಥರನಾಗಿರ್ತಕ್ಕಂಥ ಶ್ರೇಣಿಯನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಬರಿಬೇಕಿತ್ತು. ಈ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿ, ನಿಮಗೆ ಖಂಡಿತವಾಗಿ ಯೂಸ್ ಆಗ್ತದೆ, ಓಕೆನಾ? ಇನ್ನು 3 ಪದಗಳಿದೆ ನೋಡಿ. ಸೊ ಟ್ರಿಗ್ನೋಮೆಟ್ರಿ ಮೇಲೆ ಲೆಕ್ಕ ಇತ್ತು. ಸೊ ಟ್ರಿಗ್ನೋಮೆಟ್ರಿ ಲೆಕ್ಕನೂ ಕೂಡ ಇಲ್ಲಿ ಬಿಡಿಸಿದ್ದಾರೆ. ಸೊ ಅದನ್ನು ಕೂಡ ನೀವು ಚೆನ್ನಾಗಿ ಅದನ್ನು ತೊಗೊಂಡು ಪ್ರಾಕ್ಟೀಸ್ ಮಾಡಿ. ಲಾಸ್ಟ್ ಲೆಕ್ಕ ಇತ್ತು, ಘನದ ಮೇಲ್ಮೈ ವಿಸ್ತೀರ್ಣ. ಎಸ್, ಒಂದು 47,124 cm cube ಅದ ಸಿಲಿಂಡರ್ನ ಬಂದಿದೆ. ಸೊ ಸಿಲಿಂಡರ್ದು ಕೂಡ ಬಿಡಿಸಿದ್ದಾರೆ. ಸೊ ಸಿಲಿಂಡರ್ನ ಘನಫಲ ಕಂಡುಹಿಡಬೇಕು, ಮೊದಲ ಶಂಕುವಿನ ಎತ್ತರವನ್ನು ಕಂಡುಹಿಡಬೇಕು. ಆವಾಗ 187.58 cm³ ಅಂತ ಬರ್ತದೆ. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.